ಮೈಸೂರಿನಲ್ಲಿ ನಿನ್ನೆ ಸುರಿದಂತಹ ಮಳೆಗೆ ರೈತರು ಕಂಗಾಲಾಗ್ಬಿಟ್ಟಿದ್ದಾರೆ. ಭಾರೀ ಮಳೆಗಾಳಿಗೆ ನೆಲಕ್ಕುರುಳಿದೆ ಬಾಳೆ ಬೆಳೆ. ಹೀಗಾಗಿ ಈಗ ಬಾಳೆ ಬೆಳೆಯನ್ನ ಕಳೆದುಕೊಂಡಂತ ರೈತರು ಆತಂಕದಲ್ಲಿದ್ದಾರೆ. ಜನ್ ನಂಜನಗೂಡಿನ ಹಲವು ಗ್ರಾಮಗಳಲ್ಲಿ ಕೂಡ ಮಳೆಯಿಂದಾಗಿ ಅವಾಂತರಗಳು ಹೆಚ್ಚಾಗ್ಬಿಟ್ಟಿದ್ದಾವೆ. ರಭಸವಾಗಿ ಬಂದಂತಹ ಗಾಳಿ ಮಳೆಯಿಂದಾಗಿ ಹತ್ತಾರು ಎಕರೆ ಬಾಳೆ ಬೆಳೆ ನಾಶವಾಗ್ಬಿಟ್ಟಿದೆ. ಲಕ್ಷಾಂತರ ರೂಪಾಯಿ ಮೌಲ್ಯದ ಬೆಳೆ ನಾಶ ಆಗಿರೋದ್ರಿಂದ ರೈತ ಈಗ ಸಂಕಷ್ಟದಲ್ಲಿದ್ದಾನೆ. ಮಳೆ ಬರ್ಲಿ ಅಂತ ಎಲ್ಲರೂ ಕೂಡ ಕಾಯ್ತಾ ಇದ್ರು. ಆದ್ರೆ ಈಗ ಬರ್ತಾ ಇರುವಂತ ಅತಿಯಾದ ಮಳೆ, ಅದೇ ರೀತಿಯಾಗಿ ಗಾಳಿ ಸಹಿತ ಬಿರುಗಾಳಿ ಸಹಿತ ಬರ್ತಾ ಇರುವಂತ ಮಳೆಯಿಂದಾಗಿ ಬಾಳೆ ಬೆಳೆ ಇರ್ಬೋದು, ನಿಂಬೆ ಬೆಳೆ ಇರ್ಬೋದು, ಶುಂಠಿ ಇರ್ಬೋದು, ಹೀಗೆ ಅನೇಕ ಬೆಳೆಗಳು ನಾಶ ಆಗ್ತಾ ಇರೋದ್ರಿಂದ ರೈತರು ಆತಂಕದಲ್ಲಿದ್ದಾರೆ. ಕೈಗೆ ಬಂತುತ್ತು ಬಾಯಿಗೆ ಬರ್ಲಿಲ್ವಲ್ಲ, ಇನ್ನೇನು ಬಾಳೆಗೊನೆ ಬರ್ತಾ ಇತ್ತು, ಮಾರಾಟ ಮಾಡ್ತಾ ಇದ್ವಿ, ಹೂಡಿದಂತಹ ಬಂಡವಾಳ ನಮ್ ಕೈಗೆ ಸಿಗ್ಲಿಲ್ವಲ್ಲ, ಎಲ್ಲಾ ಬಾಳೆ ಬೆಳೆ ನೆಲ ಕಚ್ಚಿದೆ ಅಂತ ರೈತ ಈಗ ಆತಂಕದಲ್ಲಿದ್ದಾನೆ. ರೈತನಿಗೆ ಸೂಕ್ತ ಪರಿಹಾರ ಕೊಡ್ಬೇಕು ಅಂತ ಕೂಡ ರೈತರು ಈಗಾಗಲೇ ಮನವಿಯನ್ನು ಕೂಡ ಸಲ್ಲಿಕೆ ಮಾಡ್ತಾ ಇದ್ದಾರೆ. ಅಂದ್ರೆ ಒಂದ್ ರೀತಿಯಾಗಿ ಆತಂಕ ಶುರುವಾಗಿದೆ. ಬೆಳೆದಂತ ಬೆಳೆ ಈ ರೀತಿಯಾಗಿ ಆಗ್ಬಿಡ್ತಲ್ಲ, ರಭಸವಾಗಿ ಬಂದಂತ ಗಾಳಿ ಮಳೆಯಿಂದಾಗಿ ಎಲ್ಲಾ ಬೆಳೆಗಳು ಕೂಡ ನೆಲ ಕಚ್ಬಿಟ್ಟಿದ್ದಾವೆ. ಇನ್ನೇನೋ ಒಂದೆರಡು ಮೂರು ತಿಂಗಳಲ್ಲಿ ಬಾಳೆಗೊನೆ ಬರ್ತಾ ಇತ್ತು, ಮಾರಾಟ ಮಾಡ್ತಾ ಇದ್ರು. ಆದ್ರೆ ಎಲ್ಲಾ ಬಾಳೆ ಗಿಡಗಳು ಕೂಡ ನೆಲ ಕಚ್ಬಿಟ್ಟಿದ್ದಾವೆ. ಹೀಗಾಗಿ ರೈತರು ಈಗ ಸಂಕಷ್ಟದಲ್ಲಿದ್ದಾರೆ. ಎಸ್, ನೀವು ನೋಡ್ತಾ ಇದ್ದೀರಾ, ಒಂದ್ ಕಡೆ ಬಾಳೆ ಬೆಳೆ ನಷ್ಟವಾಗಿರುವಂತಹ ದೃಶ್ಯ, ಇನ್ನೊಂದ್ ಕಡೆ ಜಮೀನಿಗೆ ನೀರು ನುಗ್ಗಿರುವಂಥದ್ದು, ಜಮೀನುಗಳೆಲ್ಲ ಜಲಾವೃತ ಆಗಿರುವಂಥದ್ದು. ಈಗಾಗಲೇ ಬಿತ್ತನೆ ಮಾಡೋದಕ್ಕೆ ಅಂತ ರೈತ ಒಂದಷ್ಟು ಸಿದ್ಧತೆಯನ್ನ ಮಾಡ್ಕೊಂಡಿರ್ತಾನೆ. ತನ್ನ ಕೃಷಿ ಚಟುವಟಿಕೆಗಳನ್ನ ಆರಂಭಿಸಬೇಕು ಅಂತ ಎಲ್ಲಾ ರೀತಿಯ ಹದ ಮಾಡ್ಕೊಂಡಿರ್ತಾನೆ ಗದ್ದೆಗಳನ್ನ. ಆದ್ರೆ ಈ ರೀತಿಯಾಗಿ ಮಳೆ, ಅದೇ ರೀತಿಯಾಗಿ ಬಿರುಗಾಳಿ ಸಹಿತ ಮಳೆ ಬಂದಿರೋದ್ರಿಂದ ಒಂದ್ ಕಡೆ ಗದ್ದೆಗಳಲ್ಲಿ ಬಿತ್ತನೆ ಮಾಡೋದಕ್ಕಾಗ್ತಾ ಇಲ್ಲ, ಜಮೀನುಗಳೆಲ್ಲ ಜಲಾವೃತ ಆಗಿರೋದ್ರಿಂದ. ಮತ್ತೊಂದ್ ಕಡೆ ಇನ್ನೇನು ಕೈಗೆ ಬಂದ ತುತ್ತು ಬಾಯಿಗೆ ಬಂತು ಅನ್ನುವಷ್ಟರಲ್ಲಿ ಬಾಳೆ ಬೆಳೆ ಕೂಡ ನೆಲ ಕಚ್ಬಿಟ್ಟಿದೆ. ಹೀಗೆ ರಾಜ್ಯದಾದ್ಯಂತ ಕೂಡ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಮಳೆ ಆಗ್ತಾ ಇರೋದ್ರಿಂದ, ಅದರಲ್ಲೂ ಕೂಡ ತಾತ್ಕಾಲಿಕ ಅಕಾಲಿಕ ಮಳೆ ಇದು. ಹಾಗಾಗಿ ಬಿರುಗಾಳಿ ಸಹಿತ ಮಳೆ ಆಗ್ತಾ ಇರೋದ್ರಿಂದ ನಿಂಬೆ ಇರ್ಬೋದು, ಶುಂಠಿ, ಬಾಳೆ ಅನೇಕ ರೀತಿಯ ಬೆಳೆಗಳು ನೆಲ ಕಚ್ಚುತ್ತಾ ಇದ್ದಾವೆ. ಮತ್ತೊಂದ್ ಕಡೆ ಅತಿಯಾಗಿ ಒಂದೇ ಸಮನೆ ಮಳೆ ಬರ್ತಾ ಇರೋದ್ರಿಂದ ಜಮೀನುಗಳಲ್ಲಿ ಬಿತ್ತನೆ ಮಾಡಬೇಕು, ಬೀಜ ಬಿತ್ತನೆಗೋಸ್ಕರ ಬೇರೆ ಬೇರೆ ರೀತಿಯ ಮಿಶ್ರ ಬೆಳೆಗಳನ್ನ ಬೆಳಿಬೇಕು ಅಂತ ಅನ್ಕೊಂಡಿದ್ದಂತ ರೈತ ಒಂದಿಷ್ಟು ಜಮೀನಲ್ಲಿ ಸಿದ್ಧತೆ ಮಾಡ್ಕೊಂಡಿರ್ತಾನೆ. ಆದ್ರೆ ಅದೆಲ್ಲವೂ ಕೂಡ ಈಗ ಉಲ್ಟಾ ಆಗ್ಬಿಟ್ಟಿದೆ. ಈ ರೀತಿಯಾಗಿ ಮಳೆ ಹೆಚ್ಚಾಗಿ ಒಂದೇ ಸಮನೆ ಬರ್ತಾ ಇರೋದ್ರಿಂದಾಗಿ ಜಮೀನುಗಳು ಜಲಾವೃತ ಆಗಿ ರೈತನಿಗೆ ಒಂದಿಷ್ಟು ತಲೆನೋವು ಉಂಟಾಗಿದೆ. ಇತ್ತ ಬಾಳೆ ಬೆಳೆಯನ್ನ ಕಳ್ಕೊಂಡಿರುವಂತ ರೈತ ಕೂಡ ಈಗ ಆತಂಕದಲ್ಲಿದ್ದಾನೆ. ಲಕ್ಷಾಂತರ ರೂಪಾಯಿ ಮೌಲ್ಯದ ಈ ಬಾಳೆ ಬೆಳೆ ನಾಶವಾಗ್ಬಿಟ್ಟಿದೆ. ಕೆಲವೊಂದು ಬಾಳೆ ಗಿಡಗಳಲ್ಲಿ ಗೊನೆ ಕೂಡ ಹೊಂಟಿದೆ, ಅವು ಕೂಡ ನೆಲ ಕಚ್ಚಿಬಿಟ್ಟಿದ್ದಾವೆ.